ಮಾಜಿ ಸಚಿವ. ವೀಕ್ಷಕರೇ, ಧಾರವಾಡ ಮಾರುಕಟ್ಟೆ ಪ್ರದೇಶದಲ್ಲಿ ಅಂದರೆ ಗಾಂಧಿ ಚೌಕದಿಂದ ರೀಗಲ್ ಸರ್ಕಲ್ ಹೋಗೋ ಮಾರ್ಗದಲ್ಲಿ ಒಂದು ಸಾಮಿಲ್ ಇದೆ. ಕಲ್ಕೇರಿ ಎಂಬುವರ ಒಡೆತನದ ಈ ಸಾಮಿಲ್ ಅಂತೆ. ಇಲ್ಲಿ ವ್ಯಾಪಾರಸ್ಥರು ಬಡ್ಡಿ ಕೆಳಗಡೆ ಅಪ್ಪಚ್ಚೆ ಆಗ್ತಾರೆ, ಸ್ವಲ್ಪ ಯಾಮಾರಿದ್ರು ಅಂತ ಹೋರಾಟಗಾರರು ಇಂದು ರಗಳೆ ತೆಗೆದಿದ್ರು. ಸ್ಥಳದಲ್ಲಿ ಝೋನಲ್ ಆಫೀಸರ್, ಟೌನ್ ಪೊಲೀಸರು, ಟ್ರಾಫಿಕ್ ಪೊಲೀಸರು ಆಗಮಿಸಿದ್ದರು. ಆ ಮಾಲೀಕರ ಮಗ ಅಮೃತ್ ದೇಸಾಯಿ ಆಗಮಿಸಿದರೆ ಬಡ್ಡಿ ತೆಗಿತೀನಿ ಅಂತ ಯಾರಿಗೋ ಧಮಕಿ ಕೊಟ್ಟನಂತೆ. ಅಲ್ಲಿ ಹೋರಾಟಗಾರರು ತಮ್ಮ ಅಹವಾಲನ್ನು ಹೇಳಲಿಕ್ಕೆ ಗರುಡನಿಗೆ ಕರೆ ಮಾಡಿದಾಗ ನಾವು ಅಲ್ಲಿ ಹೋಗಿದ್ವಿ. ಅಮೃತ್ ದೇಸಾಯಿ ಅವರ ಹೆಸರು ಹೇಳಿದ ವ್ಯಕ್ತಿ ಅಂತೂ ಅಲ್ಲಿ ಕಾಣಲಿಲ್ಲ. ಪ್ರಾಯಶಃ ದೇಸಾಯಿ ಅವರಿಗೂ ಕೂಡ ಇದ್ರ ಬಗ್ಗೆ ಏನೂ ಗೊತ್ತಿರಲಿಕ್ಕಿಲ್ಲ. ಸುಮ್ಮನೆ ಕೆಲವೊಬ್ಬರು ಹೆಸರು ತಗೊಳ್ತಾರೆ. ಕೊಂಚ ಟ್ರಾಫಿಕ್ ತ್ರಾಸಾದರೂ ಟ್ರಾಫಿಕ್ ಪೊಲೀಸರು ಚಡ್ಡಿ ಹಿಡಿದು ಎಬ್ಬಿಸ್ತಾರೆ. ಈಗ ಈ ಕಟ್ಟಿಗೆಯ ಬಡ್ಡಿ ಹಿಡಿದು ಎಬ್ಬಿಸ್ತಾರ, ಕಾದು ನೋಡೋಣ. ನಮಸ್ಕಾರ ವೀಕ್ಷಕರೇ, ಬಹು ನಿರೀಕ್ಷಿತ BRTS ಬಂದ ಮೇಲೆ ಇಲ್ಲಿ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗಿದೆ ಅನಿಸ್ತದೆ. ಟ್ರಾಫಿಕ್ ಸಮಸ್ಯೆ ಇಲ್ಲಿ ಉಲ್ಬಣಗೊಂಡಿದೆ. ಹಾಗೆ ಟ್ರಾಫಿಕ್ ಪೊಲೀಸರ ತಲೆನೋವಂತೂ ತುಂಬಾ ಆಗಿದೆ. ಪಾಪ ವಿಶೇಷವಾಗಿ court circle, Bagalkot petrol bunk, toll ನಾಕಾ ಬಳಿ ಅಂತೂ ಪೊಲೀಸರಿಗೆ ತುಂಬಾ ಕಿರಿಕಿರಿಯಾಗಿದೆ. ಹುಬ್ಬಳ್ಳಿ ಧಾರವಾಡ ಫಾಸ್ಟ್ ಬೇಗ ತಲುಪ್ತಾರಿಲ್ಲೋ ಗೊತ್ತಿಲ್ಲ, ಸ್ವಲ್ಪ ಯಾಮಾರಿದ್ರೆ ಮಾತ್ರ ಇಲ್ಲಿ ಜನರಂತೂ ಫಾಸ್ಟಾಗಿ ಯಮನ ಬಳಿ ತಲುಪೋದು ನಿಶ್ಚಿತ ಕಣ್ರಿ. ಯಮನ ಬಳಿ ಫಾಸ್ಟಾಗಿ ಹೋಗೋದು ನಿಶ್ಚಿತ. ಧನ್ಯವಾದ. ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ನ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಯೋಗೀಶ್ ಗೌಡ ಹತ್ಯೆ ಪ್ರಕರಣದಲ್ಲಿ CBI ದಿನ ದಿನಕ್ಕೂ ತನ್ನ ತನಿಖೆ ಪಯಣದ ನಾಗಲೋಟವನ್ನು ಮುಂದುವರಿಸಿದೆ. ಕೊಲೆ ಸಂದರ್ಭದಲ್ಲಿ ಚನ್ನಕೇಶವ್ ಟಿಂಗ್ರೀಕರ್ ಅವರು ತನಿಖಾಧಿಕಾರಿಯಾಗಿದ್ದರು. ಆ ಸಮಯದಲ್ಲಿ ಹಣದ ಸಂದಾಯ ಆಗಿದೆ ಎಂಬ ಮಾಹಿತಿ ಮೇರೆಗೆ ನಿನ್ನೆ ಬಸವರಾಜ್ ಮುತ್ತಿಗೆ ಅವರನ್ನು ಮತ್ತೆ ಸ್ಟೇಷನ್ನಿಗೆ ಕರೆಸಿದ್ರು CBI ತಂಡ. ಇಲ್ಲಿ ಕೊಲೆಯ ಸಂಚು ರೂಪಿಸಿದ ಪಾಪಾತ್ಮರಿಂದ ಹಾಗೂ ಕೊಲೆ ಮಾಡಿದ ಅತಿ ಪಾಪಾತ್ಮರಿಂದ ಹಣ ಸಾಹೇಬರ ಹುಂಡಿಗೆ ಬಿದ್ದಿದ್ದಂತೆ. ಈಗ CBI ಆ ಎಳೆ ಹಿಂದೆ ಬಿದ್ದಿದ್ದಾರೆ. ಈ ಕೊಲೆ ಪ್ರಕರಣದ 2ರಿಂದ 7 ಆರೋಪಿಗಳಾದ ವಿನಾಯಕ್ ಕಟಗಿ, ಸಂದೀಪ್ ಸೌದತ್ತಿ, ವಿಕ್ರಮ್ ಬಳ್ಳಾರಿ, ಕೀರ್ತಿ ಕುರಟ್ಟಿ, ಮಹಾಬಲೇಶ್ವರ ಹೊಂಗಲ್, ಸಂತೋಷ್ ಸೌದತ್ತಿ ಇವರನ್ನೆಲ್ಲ ನಿನ್ನೆ CBI ತಂಡ ಪ್ರತ್ಯೇಕ ವಿಚಾರಣೆ ನಡೆಸಿದೆ. ವೀಕ್ಷಕರೇ, ಒಂದು ಖೇದಕರ ಸಂಗತಿ ಅಂದರೆ ಬಸಪ್ಪ ಟಿಂಗ್ರೀಕರ್ ಇವರು ಟಿಂಗ್ರೀಕರ್ ಅವರು, ಚನ್ನಕೇಶ್ವರ ಟಿಂಗ್ರೀಕರ್ ಅವರ ತಂದೆ, ಅವರು ಬುಧವಾರ ಹೃದಯಾಘಾತದಿಂದ ತೀರಿಕೊಂಡಿದ್ದಾರೆ. ಅವರಿಗೆ 71 ವರ್ಷ ವಯಸ್ಸಾಗಿತ್ತು. ಅವರ ಅಂತ್ಯ ಸಂಸ್ಕಾರಕ್ಕೆ ಚೆನ್ನಕೇಶವರು ಆಗಮಿಸಿ ಹೋಗಿದ್ದಾರೆ ಎಂಬ ವರದಿ ಇದೆ. ಚೆನ್ನಕೇಶವರ ನಿರೀಕ್ಷಣಾ ಜಾಮೀನು ಅರ್ಜಿ ಹೈಕೋರ್ಟ್ನಲ್ಲಿ ಈಗ ರಿಜಿಸ್ಟರ್ ಆಗಿದೆ. ಇತ್ತ ವಿನಯ್ ಕುಲಕರ್ಣಿ ಅವರ ಜಾಮೀನು ಅರ್ಜಿ ಇಂದು ಬೋರ್ಡಿಗೆ ಬರಲಿದೆ ಎಂದು ತಿಳಿದು ಬಂದಿದೆ. ಏತನ್ಮಧ್ಯೆ ಕಾಂಗ್ರೆಸ್ ಮುಖಂಡ ನಾಗರಾಜ್ ಗೌರಿ ಅವರ ವಿಚಾರಣೆ ಮತ್ತೆ CBI ನಡೆಸಿದ್ದು, ಯೋಗೇಶ್ ಗೌಡ ಪತ್ನಿ ಮಲ್ಲಮ್ಮರವನ್ನು ಕಾಂಗ್ರೆಸ್ ಸೇರಿಸಿಕೊಳ್ಳಲು ನಾಗರಾಜ್ ಗೌರಿ ಹಾಗೂ ಬಸವರಾಜ್ ಮುತಗಿ ಮತ್ತಿತರರು ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಿದ್ದಂತೆ. ಅದರ ಮಾಹಿತಿ ಬೆನ್ನಲ್ಲೇ CBI ಈ ಎನ್ಕ್ವೈರಿ ನಡೆಸಿದೆ. ಯಾರ ಅಣತಿಯಂತೆ ಇಲ್ಲಿ ಸಭೆ ಸೇರಿತ್ತು, ಏನೇನು ಪ್ರಾಮಿಸ್ ಅಲ್ಲಿ ನಡೆದಿತ್ತು ಎಂಬ ಮಾಹಿತಿಯನ್ನು ಅಲ್ಲಿ CBI ಕಲೆ ಹಾಕಿದೆ ಅಂತೆ. ಒಂದು ಕೊಲೆಯ ಸುತ್ತ ಏನೆಲ್ಲ ಇರ್ತದೆ ಎಂಬುದಕ್ಕೆ ಇದೆಲ್ಲ ನಿದರ್ಶನ. ಇಲ್ಲಿ ಜನರು ಅದನ್ನು ನೋಡಿ ಹಬ್ಬ ಎಂದು ಮೂಗಿನ ಮೇಲೆ ಬೆರಳಿಡ್ತಾ ಇದ್ದಾರೆ.